ಈ ಹುಡುಗನ ಹೆಸರು ಅಜಿತ್ ಕುಮಾರ್. ಈ ವಿಡಿಯೋ ನೋಡಿದ್ರೆ ಹಣ ಇರೋರು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಕ್ವಶನ್ ನನ್ನ ಮನಸ್ಸಲ್ಲಿದೆ. ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ಈ ಅಜಿತ್ ಕುಮಾರ್ ತಮಿಳುನಾಡಿನ ಶಿವಗಂಗೆ ತಾಲೂಕಿನಲ್ಲಿರೋ ಒಂದು ದೇವಸ್ಥಾನದಲ್ಲಿ ಕಾಂಟ್ರಾಕ್ಟ್ ಬೇಸ್ನಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರ್ತಾನೆ. ಬಟ್ ಈಗ ಈತ ಇಲ್ಲ. ಕಾರಣ, ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡೋಕ್ಕೆ ಒಂದು ಕುಟುಂಬ ಬಂದಿರುತ್ತೆ. ಆ ಕುಟುಂಬದವ್ರಲ್ಲಿ ಒಂದು ಅಜ್ಜಿ ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಕಾರ್ನ ಪಾರ್ಕಿಂಗ್ ಮಾಡೋದಕ್ಕೆ ಇವನ ಕೈಯಲ್ಲಿ ಕೊಡ್ತಾರೆ. ಇವನಿಗೆ ಡ್ರೈವಿಂಗ್ ಬರಲ್ಲ ಅಂತ ಜೊತೇಲಿ ಕೆಲಸ ಮಾಡ್ತಿರೋ ಹುಡುಗನ ಕೈಯಲ್ಲಿ ಕೀ ಕೊಟ್ಬಿಟ್ಟು ಹ್ಯಾಂಡಿಕ್ಯಾಪ್ಟ್ ಅಜ್ಜಿನ ವೀಲ್ ಚೇರಲ್ಲಿ ಕೂರಿಸ್ಕೊಂಡು ಮೇ ಬಿ ಒಂದು ಒನ್ ಅವರ್ ದೇವಸ್ಥಾನ ಅಲ್ಲೆಲ್ಲ ಸುತ್ತಿ ತೋರಿಸ್ತಿದ್ದಾನೆ. ನಂತರ ಆ ಫ್ಯಾಮಿಲಿಯವರು ಅಮೌಂಟ್ ಎಷ್ಟು ಬೇಕು ಅಂತ ಕೇಳಿದಾಗ, ನನ್ನ ಜೊತೆ ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ, ಫೈವ್ ಹಂಡ್ರೆಡ್ ಕೊಡಿ ಅಂತ ಕೇಳಿದ್ದಾರೆ. ಸೊ ಅವಾಗೇನಾಗಿದೆ, ಆ್ಯಸ್ ಯೂಶುವಲ್ ಮಾತಿನ ಚಕಮಕಿ ನಡೆದಿದೆ ಅವರಿಬ್ಬರ ನಡುವೆ. ಆ ಯಮ್ಮ ಫೈವ್ ಹಂಡ್ರೆಡ್ ರುಪಿನೂ ಅವನು ಕೊಟ್ಬಿಟ್ಟು ಅಲ್ಲಿರೋ ಪಕ್ಕದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಓರಲ್ ಆಗಿ, ರೈಟಿಂಗಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ, ಓರಲಾಗಿ ಹೇಳಿದ್ದಾರೆ, ನಂದು ಒಂಬತ್ತು ತೊಲ ಚಿನ್ನ ಮಿಸ್ ಆಗಿದೆ, ಕಾರಲ್ಲಿ ಇಟ್ಟಿದ್ದೆ, ಇವನೇ ತಗೊಂಡಿದ್ದಾನೆ ಅನ್ನೋ ರೀತಿ ಹೇಳಿದ್ದಾರೆ. ನಂತರ ಆರು ಜನ ಕಾನ್ಸ್ಟೇಬಲ್ ಬಂದು ಅಜಿತ್ ಕುಮಾರ್ನ ದೇವಸ್ಥಾನದ ಹತ್ರದಿಂದ ಸ್ಟೇಷನ್ಗೆ ಕರ್ಕೊಂಡೋಗಿ ಇಷ್ಟಕ್ಕೂ ಹೊಡೆದು ಬಡಿದು ವಿಚಾರಣೆ ಅಂತ ಮಾಡಿದ್ದಾರೆ. ಪುನಃ ಕರ್ಕೊಂಡು ಬಂದಿದ್ದಾರೆ ದೇವಸ್ಥಾನದ ಹತ್ರನೇ. ಕರ್ಕೊಂಡು ಬಂದಾಗ ಅಲ್ಲಿ ಅಕ್ಕಪಕ್ಕ ಇರೋ ಅಂಗಡಿಯವರೆಲ್ಲ ಮೇ ಬಿ ಬಿಟ್ಬಿಟ್ಟು ಹೋಗ್ಬೋದು ಅನ್ನೋ ಟೈಮಲ್ಲಿ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗಿದ್ದವರು ಒಂದು ತ್ರೀ ಅವರ್ಸ್ ಆದಮೇಲೆ ಹೊರಗಡೆ ಬಂದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವನು ಆ ಟೈಮಲ್ಲಿ ಏನು ಮಾಡಿದ್ದಾನೆ, ನೀರು ಕೇಳಿದ್ದಾನೆ. ನೀರಲ್ಲಿ ಇಂಟೆನ್ಷನ್ನ ಖಾರದ ಪುಡಿ ತಂದು ಬೆರೆಸಿ ಕುಡಿಸಿದ್ದಾರೆ. ಅವನು ಅಲ್ಲೇ ಸತ್ತೋಗಿದ್ದಾನೆ. ಒಂದು ಎಫ್ ಐ ಆರ್ ಇಲ್ಲ, ಒಂದು ರೈಟಿಂಗಲ್ಲಿ ಕಂಪ್ಲೇಂಟ್ ಇಲ್ಲ. ಆದರೂ ಹೊಡೆದು ಅವನ್ನ ಸಾಯಿಸಿ ಆಂಬುಲೆನ್ಸಲ್ಲಿ ಹಾಸ್ಪಿಟಲ್ಗೆ ಅಂತ ಕರ್ಕೊಂಡೋಗಿದ್ದಾರೆ. ಆರು ಜನ ಕಾನ್ಸ್ಟೇಬಲ್ಗೆ ಈ ರೀತಿ ಮಾಡೋದಕ್ಕೆ ಯಾರು ಅವ್ರಿಗೆ ಅಧಿಕಾರ ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಮೇ ಬಿ ಅವ್ರಿಗೆ ಮೇಲಿನ ಪ್ರೆಷರ್ ಇರ್ಬೋದು, ಅದು ಯಾರು ಅಂತ ಅವ್ರು ಹೇಳ್ತಾ ಇಲ್ಲ. ಆರು ಜನನು ಈಗ ಜೈಲಲ್ಲಿದ್ದಾರೆ. ಅವನು ಕದ್ದೇ ಇರಲಿ, ಯಾಕೆ ಈ ರೀತಿ ಮಾಡಬೇಕಾಗಿತ್ತು? ವಿಚಾರಣೆ ಮಾಡಿ ಅವನು ಜೈಲ್ಗೆ ಹಾಕ್ಬೋದು.